ಕಲರ್ ಹಾಕ್ಬೇಕಂತ ಇಲ್ಲ, ನನಗೇನೋ ಈ ಥರ ಕಲರ್ಸ್ ಹಾಕ್ಕೊಳಕ್ಕೇನೆ ಯಾವಾಗಲೂ ಇಷ್ಟ ಆಗುತ್ತೆ. ಅದಕ್ಕೆ ನನ್ನ ಹತ್ರ ಇರೋ ಜುಮ್ಕ ಎಲ್ಲ ಇದೆ. ಆ್ಯಂಡ್ ಕ್ಲಿಪ್ ಮಾಡಿ, ಇಲ್ಲೊಂದು ಕ್ಲಿಪ್ ಹಾಕ್ಕೊಬಿಡಿ. Okay, and leave the hairs like this. Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ. ಸೊ ಇವತ್ತಿನ ಟಾಪಿಕಲ್ಲಿ ಬಂದು ಮಿನಿಮಲ್ ಆಗಿ ನಾವು ಹೇಗೆ ಮೇಕಪ್ ಮಾಡ್ಕೊಳೋದು, ಒಂದು ನಾರ್ಮಲ್ ಆಫೀಸ್ಗೆ ಹೋಗಬೇಕಾದ್ರೆ ಅಥವಾ ಕೆಲವರು ಕಾಲೇಜ್ಗೆ ಹೋಗಬೇಕಾದ್ರೆ ಮೇಕಪ್ ಮಾಡ್ಕೋತೀರಾ. ಸೊ ಇಂಥವ್ರಿಗೆ ಯೂಸ್ ಆಗಲಿ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಏನಾದರೂ ಯೂಸ್ಫುಲ್ ಆದರೆ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಸೊ ಟೈಮ್ ವೇಸ್ಟ್ ಮಾಡ್ದಂಗೆ ನಾವು ಫಸ್ಟ್ ಸ್ಟೆಪ್ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾನು ಫಸ್ಟ್ ಫೇಸ್ ಸೆರಮ್ನ ಹಾಕ್ಕೋತಾ ಇದ್ದೀನಿ. ಸೊ ಫೇಸ್ ಸೆರಮ್ ಬಂದು ಸೆಂಟ್ ಬೊಟಾನಿಕಾ ಅವ್ರದ್ದು. ಸೊ ಇದು ಒಂದು ಯಾಕೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಸ್ಕಿನ್ ಪ್ರಿಪ್ರೇಷನ್ಗೆ. ಕೆಲವ್ರದ್ದು ಡ್ರೈ ಸ್ಕಿನ್ ಇರುತ್ತೆ, ಕೆಲವ್ರದ್ದು ಆಯಿಲ್ ಸ್ಕಿನ್ ಇರುತ್ತೆ. ಸೊ ಇದನ್ನೆಲ್ಲ ಸ್ವಲ್ಪ ಡೈಲ್ಯೂಟ್ ಮಾಡಿಕೊಂಡು ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಮೇಕಪ್ ಅಟ್ಲೀಸ್ಟ್ ಒಂದು ಸಂಜೆವರೆಗೂ ಕೂರಬೇಕು ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ನ ಪ್ರಿಪೇರ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಸೆಂಟ್ ಬೊಟಾನಿಕಾ ಅವ್ರದ್ದು ಫೇಸ್ ಸೆರಮ್ನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಫ್ಯೂ ಡ್ರಾಪ್ಸ್ ನೀವು ಫೇಸ್ ಸೆರಮ್ನ ಹಾಕ್ಕೋಬೇಕಾಗುತ್ತೆ, not too much, not too much. Okay, so serum ಹಾಕ್ಕೊಂಡು ನೀವೇನು ಮಾಡ್ತೀರಾ, you can use your two hands, ಎರಡು ಕೂಡ ಯೂಸ್ ಮಾಡಿಕೊಂಡು ನೀಟಾಗಿ ಈ ಥರ ನಿಮ್ಮ ಸ್ಕಿನ್ ಪ್ರೆಪ್ ಮಾಡ್ಕೊಳ್ಳಿ. ಸೊ ಈ ಮೇಕಪ್ ಏನು ತೋರಿಸ್ತಾ ಇದ್ದೀನಿ ಅಲ್ವಾ, ಇದು ಬಂದು ಡೈಲಿ ಮೇಕಪ್. ಓಕೆ, ಸೊ ನಿಮ್ಮ ಒಂದು ಫಂಕ್ಷನ್ಗೆಲ್ಲ ಯೂಸ್ ಆಗಲ್ಲ ಇದು, ಅಕಸ್ಮಾತ್ ತುಂಬ ಬ್ಯೂಟಿ ಕಾನ್ಷಿಯಸ್ ಇರೋರು. ಸೊ ನೀವು ನಾರ್ಮಲ್ ಆಫೀಸ್ಗೆ ಹೋಗೋರು ಇದನ್ನು ಹಾಕ್ಕೊಂಡು ಹೋದರೆ ಅಟ್ಲೀಸ್ಟ್ ಇರೋದ್ರಲ್ಲಿ ಚೆನ್ನಾಗಿ ಕಾಣ್ತೀರಾ. ಆ್ಯಂಡ್ ನಾನು ಕೂಡ ಇದೇ ಸ್ಟೆಪ್ಸ್ನ ಫಾಲೋ ಮಾಡೋದು. ಆ್ಯಂಡ್ ನೀಟಾಗಿ ಅದೇ ಫ್ಯೂ ಡ್ರಾಪ್ಸ್ ಸಾಕು ನಿಮಗೆ. If in case ಏನಾದರೂ ಕಮ್ಮಿ ಆಯಿತು ಅಂದರೆ ನಾನು ಕಮ್ಮಿ ಹಾಕ್ಕೊಂಡೆ, ಸೊ ಅದಕ್ಕೋಸ್ಕರ ಹಾಕ್ಕೋತಾ ಇದ್ದೀನಿ. ನೀವು ತೊಗೋಬೇಕಾದ್ರೇ ಜಾಸ್ತಿ ತೊಗೊಂಡಿದ್ದೀರಾ ಅಂತ ಹೇಳಿದ್ರೆ ಮತ್ತೆ ಹಾಕ್ಕೊಳಕ್ಕೆ ಹೋಗಬೇಡಿ. ಓಕೆ, ಸೊ ಫೇಸ್ ಸೆರಮ್ನ ನೀವು ಯಾವ ಬ್ರ್ಯಾಂಡ್ ಆದರೂ ಯೂಸ್ ಮಾಡಿ ಗೈಸ್, ನಾನು ಇದನ್ನೇ ಯೂಸ್ ಮಾಡಬೇಕು ಅಂತ ಹೇಳ್ತಾ ಇಲ್ಲ. ಸೊ ನೀವು ಯಾವ ಬ್ರ್ಯಾಂಡ್ ಆದರೂ ಯೂಸ್ ಮಾಡ್ಕೋಬಹುದು. ಮೈನ್ ಥಿಂಗ್ ಏನಪ್ಪ ಅಂತ ಹೇಳಿದ್ರೆ, ನೀವು ನಿಮ್ಮ ಸ್ಕಿನ್ ಟೈಪ್ಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ಯೂಸ್ ಮಾಡಿ. ಸ್ವಲ್ಪ ಡ್ರೈನೆಸ್ ಇದೆ ನನ್ನ ಸ್ಕಿನ್ನು, ಸೊ ಅದಕ್ಕೋಸ್ಕರ ಈ ಫೇಸ್ ಸೆರಮ್ನ ಯೂಸ್ ಮಾಡಿದೆ. ನನಗೆಲ್ಲೋ ಒಂದು ಕಡೆ ನೋಡಿ, you can see the difference, ಒಂಥರ ಬೇಸ್ಗೆ ಚೆನ್ನಾಗಿರುತ್ತೆ. ಓಕೆ, ಸೊ ನೀವು ಕೂಡ ಟ್ರೈ ಮಾಡಿ. ಸೊ ನೆಕ್ಸ್ಟ್ ಸ್ಟೆಪ್ ಬಂದು ನಾವು ಸ್ಕಿನ್ನ ಹೇಗೆ ಪ್ರಿಪೇರ್ ಮಾಡ್ತೀವೋ ಅದವೇ ನಾವು ಈ ಲಿಪ್ಸ್ನ ಕೂಡ ಪ್ರಿಪೇರ್ ಮಾಡಬೇಕಾಗತ್ತೆ. ಸೊ ನಾನು ಯಾಕೆ ಲಿಪ್ಸ್ಗೆ ಪ್ರಿಪೇರ್ ಮಾಡಬೇಕಾಗುತ್ತೆ ಅಂತಂದರೆ, ನೀವು ನೋಡ್ಬೋದು ನಂದು ಸ್ವಲ್ಪ ಕ್ರ್ಯಾಕಿ ಕ್ರ್ಯಾಕಿ ಇದೆ. ಸೊ ಅದಕ್ಕೋಸ್ಕರ ನಾನು ಯಾವುದೇ ಬೇರೆ ಬ್ರ್ಯಾಂಡ್ ಯೂಸ್ ಮಾಡ್ತಿಲ್ಲ, ನಾನು ಯೂಸ್ ಮಾಡೋದೇ ಹಿಮಾಲಯದು. ಸೊ ಅದಕ್ಕೆ ಹಿಮಾಲಯದೇನೆ ನಾನು ಮೇಕಪ್ ಮಾಡ್ಕೊಳ್ಳೋಷ್ಟರಲ್ಲಿ ಇದು ಸ್ವಲ್ಪ ಇದಾಗಲಿ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಲಿಪ್ ಬಾಮ್ನ ಹಚ್ಕೋತೀನಿ. ಸೊ ಇದು ಲಿಪ್ ಬಾಮ್ ಅಂದ್ಬಿಟ್ಟು ಹಿಮಾಲಯದು. ಓಕೆ, ನೀವು ಯಾವುದಾದ್ರೂ ನಿಮಗೆ ಸೂಟ್ ಆಗೋದು ಯೂಸ್ ಮಾಡಿ, ಲೋಕಲ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಈಗ ಚಳಿ ಇರೋದ್ರಿಂದ ನನಗೆ ಸ್ವಲ್ಪ ಕ್ರ್ಯಾಕ್ ಆಗ್ತಾಯಿದೆ ಲಿಪ್ಸು. ಸೊ ಅದಕ್ಕೋಸ್ಕರ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಸ್ಟೆಪ್ಗೆ ಬಂದಿದ್ದೀವಿ ಅಂತ ಹೇಳಿದ್ರೆ, ನಾನು ಯೂಸ್ ಮಾಡ್ತಾ ಇರೋದು ಈ ಒಂದು ಫಿಟ್ ಮೀ, ಮೆಬಿಲೈನ್ ಅವ್ರದ್ದು ಫಿಟ್ ಮೀ ಫೌಂಡೇಶನ್ ಕ್ರೀಮ್ನ ಯೂಸ್ ಮಾಡ್ತೀನಿ. ಸೊ ಯಾಕೆ ಇದನ್ನು ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ, ನಾನು ಹೇಳಿದಾಗ it's a daily wear makeup ಇದು ಆಗಿರೋದ್ರಿಂದ ಸೊ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. If in case ನೀವೇನಾದರೂ ಬೇರೆ ಕಡೆ ಹೋಗ್ತಾ ಇದ್ದೀರಾ ಅಂತ ಅಂದಾಗ ಪಾರ್ಟೀಸ್ಗೆಲ್ಲ ನೀವು ಇದನ್ನು ಯೂಸ್ ಮಾಡ್ಬೋದು, ಅಥವಾ ಇನ್ನೂ ಒಂದು ಬೇರೆ ಬೇರೆ ಬ್ರ್ಯಾಂಡ್ನ ಕೂಡ ಯೂಸ್ ಮಾಡ್ಬೋದು. ಸೊ ನಾನು ಬಟ್ ಡೈಲಿ ಮೇಕಪ್ ತೋರಿಸ್ತಿರೋದ್ರಿಂದ ಮೆಬಿಲೈನ್ ಅವ್ರದ್ದು ಫಿಟ್ ಮೀ ಯೂಸ್ ಮಾಡ್ತಾಯಿದ್ದೀನಿ. ಸೊ ಫಸ್ಟು ಈ ಐ ಕೆಳಗಡೆ ಏನು ಡಾರ್ಕ್ ಪ್ಯಾಚಸ್ ಇದೆ ಅಥವಾ ಡಾರ್ಕ್ ಸರ್ಕಲ್ ಇದೆ ಅಲ್ವಾ, ಅಲ್ಲಿ ಇದು ಮಾಡ್ಕೊಳ್ಳೋಣ. ನೀಟಾಗಿ ಹಾಕ್ಕೋಬೇಕಾಗುತ್ತೆ. ಇದೊಂದು ಕಡೆ ನಿಮ್ಗೆ ಎಲ್ಲೆಲ್ಲಿ ಡಾರ್ಕ್ ಅನಿಸುತ್ತಲ್ವ ಅಲ್ಲಿ ಸ್ವಲ್ಪ ನೀಟಾಗಿ ಹುಷಾರಾಗಿ ಹಾಕ್ಕೊಳ್ಳಿ. ಆ್ಯಂಡ್ ಕಣ್ಣಾಗಿರೋದ್ರಿಂದ ಬಿ ಕೇರ್ಫುಲ್. ಬೇರೆ ಕಡೆ ಎಲ್ಲ ಫಾಸ್ಟ್ ಫಾಸ್ಟಾಗಿ ಹಾಕ್ಕೋಬೋದು. ಈಗ ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅನಿಸುತ್ತೆ. ಸ್ವಲ್ಪ ಕ್ಲೋಸ್ ಆಗಿದೆ, not too much. So too much close ಏನು ಮಾಡೋ ಅವಶ್ಯಕತೆ ಇಲ್ಲ. It's a daily wear makeup. If in case ನಿಮಗೇನಾದರೂ ಹಂಗೆ ಕ್ಲೋಸೇ ಮಾಡಬೇಕು, ಒಂಚೂರು ಕಾಣಿಸಂಗಿಲ್ಲ ಅಂತ ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನ ಹಚ್ಕೊಳ್ಳಿ. ಈ ಥರ ಏರಿಯಾಸಲ್ಲಿ ಚೆನ್ನಾಗಿ ನೀವು ಹಚ್ಕೋಬೇಕಾಗುತ್ತೆ. ಓಕೆ, ಬಸ್ ನಾನೇನು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಅಲ್ಲ, ಕ್ಯಾಶುಯಲ್ ಆಗಿ ನೀವು ಹೇಗೆ ಮಾಡ್ಕೋಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಓಕೆ, ಇರೋದ್ರಲ್ಲಿ ಓಕೆ ಓಕೆ ಅನ್ನೋ ಥರ ಇರಬೇಕು, not too bad, not too good. So you can see the difference. Daily ಮೇಕಪ್ಗೆ it is awesome. And ಇಲ್ಲೇನಾದರೂ ನಿಮಗೆ ಬ್ಲ್ಯಾಕ್ ಬ್ಲ್ಯಾಕ್ ಇದೆ ಅಂತ ಅನಿಸಿದರೆ ಹಚ್ಕೊಳ್ಳಿ. ನಾನು ಯೂಶ್ವಲಿ ನೆಕ್ಗೆ ಅಷ್ಟೊಂದು ಪಿಗ್ಮೆಂಟೇಷನ್ ಇಲ್ಲ, ಅಷ್ಟು ಇಂಪಾರ್ಟೆನ್ಸ್ ಕೊಡೋಲ್ಲ. So you can see the difference. ಸ್ವಲ್ಪ ವೀಡಿಯೋನ ಬ್ಯಾಕ್ವರ್ಡ್ ಮಾಡಿ ನೋಡಿದ್ರೆ you can see the difference.
Okay, so you can see the difference. ಆ ಒಂದು ಬ್ಲ್ಯಾಕ್ ಸರ್ಕಲ್ ಎಲ್ಲ ಕ್ಲೋಸ್ ಆಗಿದೆ ಲೈಟಾಗಿ, not intensively. Okay, so the next ಸ್ಟೆಪ್ನ ತೋರಿಸ್ತೀನಿ. ನನ್ನ ಮಗಳು ಕೂಡ ಜಾಯ್ನ್ ಆಗಲಿ, ಬಾ. ಒಳ್ಳೆ ಟೈಮ್ಗೆ ಸೊ ನನ್ನ ಮಗಳು ಕೂಡ ಬಂದಳು, ಒಳ್ಳೆ ಟೈಮಿಗೆ ಬಂದಳು. Because ಒಂದು ಹೇಳಬೇಕು ಅವಳ ಬಗ್ಗೆ ಹೇಳ ಗೈಸ್, ಫೌಂಡೇಶನ್ ಕ್ರೀಮ್ನ ನಾನು ಶುಗರ್ ಪಾಪ್ದು ಯೂಸ್ ಮಾಡ್ತಾ ಇದ್ದೀನಿ. It's a long wear compact UV ಪ್ರೊಟೆಕ್ಷನ್ದು sugar ಪಾಪ್ದು ಕೇಳಿದ್ದೀರಾ ಅನಿಸುತ್ತೆ, ಶುಗರ್ ಪಾಪ್ ಅಂತ ಹೇಳಿ. ಸೊ ಶುಗರ್ ಪಾಪಲ್ಲಿ ನಿಮಗೆ ಒಂದು ಮಿರರು, ಪೌಡರ್ ಮತ್ತು ಇದೆಲ್ಲ ಕೊಟ್ಟಿರ್ತಾರೆ. ಪೌಡರ್ ಹಚ್ಕೊಳ್ಳೋಕ್ಕೆ ಏನಂತಾರೆ ಅದು, ಬಫ್ ಏನೋ ಕೊಟ್ಟಿರ್ತಾರೆ. ಬಟ್ ನನ್ನ ಮಗಳು ಏನು ಮಾಡಿದಾಳೆ ಅಂತಂದರೆ ಎಲ್ಲ ಸಿಸರ್ ತೊಗೊಂಡು ಕಟ್ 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 ಮಾಡಿಬಿಟ್ಟಿದ್ದಾಳೆ. ಸೊ ನಾನು ಅದಕ್ಕೆ ಏನು ಮಾಡ್ತೀನಿ, ನಾರ್ಮಲ್ ನಮಗೆ ಏನು ಇದಿದೆ ಅಲ್ವಾ, ಸೊ ಅದಕ್ಕೋಸ್ಕರ ಅದರಲ್ಲೇ ಹಚ್ಕೊತಾ ಇದ್ದೀನಿ, not too much. Okay, ನಾನು ಯಾವತ್ತೂ ಫೌಂಡೇಶನ್ನ ಜಾಸ್ತಿ ಹಚ್ಕೊಳಲ್ಲ ಫ್ರೆಂಡ್ಸ್, because ನೋಡ್ತಾ ಇದ್ದೀರಲ್ವ ಫಿಟ್ ಮೀ ಅವ್ರದ್ದು ನೀವು ಏನಂತ ಹೇಳ್ತೀವಿ, ಆ ಫೌಂಡೇಶನ್ ಕ್ರೀಮ್ ಹಚ್ಕೊಂಡ್ರೆ ನಿಮಗೆ ಒಂಥರ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಅದ್ರ ಮೇಲೆ ನೀವೇನಾದರೂ ಫೌಂಡೇಶನ್ ನೋಡಿ, ನಾನು ಎತ್ಕೋತಾನೆ ಇಲ್ಲ, ತುಂಬ ಲೈಟಾಗಿ ಎತ್ಕೋತೀನಿ. ಆಲ್ರೆಡಿ ನನ್ನ ಫೇಸಲ್ಲಿ ಒಂಥರ ಮೇಕಪ್ ಹಾಕ್ಕೊಂಡಂಗೆ ಇದೆ. ಇದು actually no wear makeup look ಥರ ಡೈಲಿ ವೇರ್ದು ನಾವು ಹಾಕ್ಕೋಬೇಕಾಗತ್ತೆ. ಸೊ ಲೈಟಾಗೆ ಹಚ್ಕೊಳ್ಳೋದು ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ತೊಗೊಂಡು ಹಚ್ಕೋಬೇಕು, not too much. ಅದರಲ್ಲೇ ನಾನೆಲ್ಲ ಹಾಕ್ಕೋತೀನಿ. ನಾನು ಯಾವತ್ತೂ ಫೌಂಡೇಶನ್ ಪೌಡರ್ನ, ಕಾಂಪ್ಯಾಕ್ಟ್ ಪೌಡರ್ನ ಏನು ಮಾಡ್ತೀನಿ, ಜಾಸ್ತಿ ಹಚ್ಕೊಳಲ್ಲ. ಓಕೆ, ಇಷ್ಟೇ. And you can see the difference. Okay, next ಸ್ಟೆಪ್ಗೆ ಹೋಗೋಣ. ಸೊ ನಾನೇನು ಮಾಡ್ತೀನಿ, ಐ ಲೈನರ್ನ ಹಾಕ್ಕೋತಾ ಇದ್ದೀನಿ. ಓಕೆ, ಇಷ್ಟು. ಕ್ಯಾಮ್ರಾ ಆಗಿರೋದ್ರಿಂದ ಸ್ವಲ್ಪ ಇದಾಗ್ತಾ ಇದೆ ತೋರಿಸ್ಲಿಕ್ಕೆ. ಸೊ ನೋಡಿದ್ರಿ ಅಲ್ವಾ, ಸೊ ಇಷ್ಟೇ, ಜಾಸ್ತಿ ಕ್ವಾಂಟಿಟಿಯಲ್ಲ, ತುಂಬ ಲೆಸ್ ಕ್ವಾಂಟಿಟಿಯಲ್ಲಿ. ಸೊ ಗೈಸ್, ನೆಕ್ಸ್ಟ್ ಏನು ಮಾಡ್ತೀನಿ, ಇವಾಗ ಲೋವರ್ ಲಿಡ್ಗೆ ನೀವು ಸ್ವಲ್ಪ ಕಾಜಲ್ ಹಚ್ಕೋಬೇಕಾಗತ್ತೆ. ಆ್ಯಂಡ್ ಇದನ್ನು ನಾನು ಯೂಸ್ ಮಾಡ್ತಾ ಇರೋದು ಹಿಮಾಲಯ. ಡೈಲಿ ಮೇಕಪ್ ಆಗಿರೋದ್ರಿಂದ ನಾನು ಎಲ್ಲ ಪ್ರಾಡಕ್ಟ್ಸ್ ಆಲ್ಮೋಸ್ಟ್ ಹಿಮಾಲಯದೇ ಯೂಸ್ ಮಾಡ್ತೀನಿ, because safe ಕೂಡ.
ಸೊ ಗೈಸ್, ನೆಕ್ಸ್ಟು ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ really very sorry for that. So next ನಾನು ಹೇಳಿದಾಗೆ ಹಿಮಾಲಯ ಪ್ರಾಡಕ್ಟ್ಸ್ನೇ ನಾನು ಜಾಸ್ತಿ ಯೂಸ್ ಮಾಡೋದು, ಡೈಲಿ ವೇರ್ ಆಗಿರೋದ್ರಿಂದ. Because ತುಂಬ ಯಾವಾಗಲೂ ಕಾಸ್ಮೆಟಿಕ್ಸ್ನ ನೀವು ಜಾಸ್ತಿ ಯೂಸ್ ಮಾಡಿದ್ರೆ ಡೈಲಿ ನಿಮ್ಮ ಸ್ಕಿನ್ ಚೆನ್ನಾಗಿರಲ್ಲ. ಸೊ ಯಾವತ್ತಾದರೂ ಚೆನ್ನಾಗಿ ಯೂಸ್ ಮಾಡಿದ್ರೇ, I mean ಯಾವತ್ತಾದರೂ ನೀವು ಫಂಕ್ಷನಿಗೆ ಯೂಸ್ ಮಾಡಿದ್ರೇ ಕಾಸ್ಮೆಟಿಕ್ಸ್ನ ಸರಿ. ಡೈಲಿ ಯೂಸ್ ಮಾಡೋರಿಗೆ so Himalaya is the best ಇರುತ್ತೆ ಕೂಡ. ನೆಕ್ಸ್ಟ್ ಗೈಸ್, ನಂದೊಂದು ಹ್ಯಾಕ್ ಇದೆ. ಏನು ಅಂತ ಹೇಳಿದ್ರೆ ಇದು ಐಬ್ರೋ ಪೆನ್ಸಿಲ್. ಓಕೆ, ಸೊ ನಾನು ಇದನ್ನು ಯೂಸ್ ಮಾಡಲ್ಲ. I have eyebrow perfect enhancer ಅಂತ ಹೇಳಿ ಒಂದು ಇದಿದೆ. ಓಕೆ, ಸೊ ಇಲ್ಲಿ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನಾನು ಐಬ್ರೋ ಪೆನ್ಸಿಲಲ್ಲಿ ಇದೊಂದು ಸ್ಟಿಕ್ ಥರ. ಓಕೆ, ಸೊ ಐಬ್ರೋ ಪೆನ್ಸಿಲಲ್ಲಿ ಏನು ಇದಿರುತ್ತಲ್ವ, ಈ ಕಾಜಲ್ ಇರುತ್ತಲ್ವ, ಅದನ್ನು ಈ ಬ್ರಷ್ ಟೈಪ್ ಬರುತ್ತೆ ಹೀಗೆ ಮಾಡ್ಕೊಳಕ್ಕೆ. ಈ ಬ್ರಷ್ನಲ್ಲಿ ಸ್ವಲ್ಪ ಈ ಥರ ಸ್ವಲ್ಪ ಸುಮ್ಮನೆ ಇದನ್ನು ಇದು ಮಾಡ್ಕೋತೀನಿ. ಡೈಲಿ ವೇರ್ ಮೇಕಪ್ ಆಗಿರೋದ್ರಿಂದ ತುಂಬ ಇಂಟೆನ್ಸಿವ್ ಆಗಿ ಐಬ್ರೋ ಮಾಡ್ಕೊಳ್ಳೋದು ಅಷ್ಟು ಚೆನ್ನಾಗಿರಲ್ಲ. ನೀವು ನೋಡ್ತಾ ಇದ್ದೀರಲ್ವ, ಸ್ವಲ್ಪ ಡಾರ್ಕ್ ಆಗುತ್ತೆ. And also you can brush your eyebrows. Difference ಗೊತ್ತಾಯಿತು ಅನಿಸುತ್ತೆ. ಸೊ ಇದಂತೂ ಸೂಪರ್ ಡೂಪರ್, ಇದು ತುಂಬ ಅಂದರೆ ತುಂಬ ಗುಡ್ ಪ್ರಾಡಕ್ಟ್. ನೋಡಿ, ಇಲ್ಲೆಲ್ಲ ಫಿಲ್ ಆಗಿಲ್ಲ, ಇಲ್ಲಿ ಫಿಲ್ ಆಯಿತು. ಸೊ ಲೈಟಾಗಿ ನಿಮಗೆ ಗೊತ್ತೇ ಆಗಲ್ಲ ಇದನ್ನು ಯೂಸ್ ಮಾಡೋದು. ಇದು ಬ್ರಷ್ ಥರ ಇರುತ್ತೆ, you can see here. ಇದೆಲ್ಲ ಬ್ರಷ್, ಇದು ಫೋಕಸ್ ಆಗ್ತಾ ಇಲ್ಲ, ಬಟ್ ಎನಿವೇಸ್ ಓಕೆ, ಸಖತ್ ಪ್ರಾಡಕ್ಟ್ ಇದು ಮಾತ್ರ. ನೋಡಿ, ಈ ಥರ ನಾನು ಐಬ್ರೋ ಯಾವತ್ತೂ ಮಾಡಿಸಲ್ಲ ಫ್ರೆಂಡ್ಸ್, because ನನ್ನ ಐಬ್ರೋ ನೋಡಿದ್ದೀರಲ್ವ, ತುಂಬ ಅಂದರೆ ತುಂಬ ತೆಳ್ಳಕ್ಕಿದೆ. ಸೊ ನಾನು ಯಾವತ್ತೂ ಐಬ್ರೋ ಮಾಡಿಸಲ್ಲ. ನನ್ನ ಲೈಫಲ್ಲೇ ಐಬ್ರೋ ಮಾಡಿಸಿರೋದು ಒಂದೇ ಸರಿ. ಲೈಫಲ್ಲೇ ನಾನು ಐಬ್ರೋ ಮಾಡಿಸಿರೋದು ಒಂದೇ ಸರಿ, ಅದು ನನ್ನ ಮದುವೆಗೆ. ಅದು ಬಿಟ್ಟರೆ ನಾನು I think ಮದುವೆಗೂ ಮಾಡಿಸಿಲ್ಲ ನಾನು. ಯಾರ್ದೋ ಮದುವೆಗೆ ಮಾಡಿಸಿದ್ದು, ನನ್ನ ಮದುವೆಲ್ಲೂ ಮಾಡಿಸಿರ್ಲಿಲ್ಲ ನಾನು. Because parlour ಅವರು ಏನು ಹೇಳಿದ್ರು, ನಿಮ್ಮದು ತುಂಬ ಸಣ್ಣನೇ ಇದೆ, ಚೆನ್ನಾಗಿದೆ, ಬೇಡ ಅಂತ ಹೇಳಿದ್ರು. ಸೊ ನಾನು ಅದಕ್ಕೆ ಐಬ್ರೋ ಮಾಡಿಸಿಲ್ಲ. ಸೊ ಇಷ್ಟೇ, you can feel that ಸ್ವಲ್ಪ ಡಾರ್ಕ್ ಆಗಿರೋ ಫೀಲು. ನಾನು ಜಾಸ್ತಿ ಹಚ್ಕೊಳ್ಳಲ್ಲ. ಓಕೆ, ಕೆಲವರೆಲ್ಲ ಒಂದು ಇಷ್ಟಿಷ್ಟಪ್ಪ ಹಚ್ಕೋತಾರಲ್ಲ, ನನಗೆ ಅದೇನೋ ನನಗೆ ಇಷ್ಟ ಆಗಲ್ಲ. ಸೊ ನೆಕ್ಸ್ಟ್ ಸ್ಟೆಪ್ಗೆ ಹೋಗೋಣ. ಎಲ್ಲ ಆದಮೇಲೆ ಕೆಲವರು ಬಿಂದಿನ ಇಡ್ತೀರಾ, ಕೆಲವರು ಬಿಂದಿನ ಇಡಲ್ಲ, ಬಟ್ ನಾನು ಬಿಂದಿನ ಇಡ್ತೀನಿ. ಸೊ ಅದಕ್ಕೆ ನಾನು ಬೊಟ್ಟನ್ನ ಇಟ್ಕೋತಾ ಇದ್ದೀನಿ. ನಾನು ಯಾವಾಗಲೂ ವೈಟ್ ಸ್ಟೋನೇ ನನಗೆ ಇಷ್ಟ ಆಗೋದು, ಸೊ ಅದಕ್ಕೋಸ್ಕರ ವೈಟ್ ಸ್ಟೋನ್ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇನ್ ಕೇಸ್ ನೀವು ಯಾವ್ಯಾವ ಡ್ರೆಸ್ ಹಾಕ್ಕೊಂಡಿರ್ತೀರ, ಸೊ ಅದ್ರ ಮೇಲೆ you can decide ಯಾವ ಕಲರ್ ಬಿಂದಿ ಇಟ್ಕೋಬೇಕಂತ. ಟೆಂಟಡಾ ಲಿಪ್ಸ್ಟಿಕ್. ಸೊ ಲಿಪ್ಸ್ಟಿಕ್ ಇಲ್ಲ ಅಂದರೆ ನಮ್ಮ ಒಂದು ಮೇಕಪ್ ಪೂರ್ತಿನೇ ಆಗಲ್ಲ. ಸೊ ಲಿಪ್ಸ್ಟಿಕ್ ಹಾಕ್ಕೋಬೇಕು. And it's a nude lipstick, nude ಶೇಪ್ದು. So ಕೆಳಗಡೆ ಹಾಕಮ್. ಇದು ಕೂಡ ಸ್ವಲ್ಪ ಜಾಸ್ತಿ ಆಯಿತು ಈಗ.
ಸೊ ಗೈಸ್, ಇದು ಕೂಡ ಸ್ವಲ್ಪ ಜಾಸ್ತಿ ಆಯಿತು. ಸೊ ಅದಕ್ಕೆ ಸ್ವಲ್ಪ ನಾನು ನ್ಯೂಟ್ರಲ್ ಮಾಡ್ಕೋತಾ ಇದ್ದೀನಿ. ಓಕೆ ಗೈಸ್, ನನಗಂತೂ ಲಿಪ್ಸ್ಟಿಕ್ ಜಾಸ್ತಿ ಹಚ್ಕೊಳ್ಳೋಕೆ ಇಷ್ಟ ಆಗಲ್ಲ. ಸೊ ಇದಿಷ್ಟೇ, ಈ ಥರ ನ್ಯೂಟ್ರಲ್ ಆಗಿ ಇರಬೇಕು. If in case ನಿಮ್ಗೇನಾದರೂ ಜಾಸ್ತಿ ಆಯಿತು ಅಂತಂದರೆ ನೀವು ನ್ಯೂಟ್ರಲ್ ಮಾಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು. You can see the difference ಅಂತ ಅನಿಸುತ್ತೆ. ಇದು ಡೈಲಿ ಮೇಕಪ್ ಆಗಿರುತ್ತೆ. ಆ್ಯಂಡ್ ಫಿನಿಶ್ ಕೊಡ್ತೀನಿ ನನ್ನ ಈ ಒಂದು ಮೇಕಪ್ ಲುಕ್ಗೆ. ಚೇಂಜಸ್ ಗೊತ್ತಾಗ್ತಿಲ್ಲ ಅಂತಂದರೆ ದಯವಿಟ್ಟು ಬೇಕು, ಅಫ್ಕೋರ್ಸ್ ಚೇಂಜಸ್ ಕಾಣಿಸ್ತಾ ಇದೆ. ಸೊ ಇದಕ್ಕೆ ನಾನಿವಾಗ ಕುರ್ತಾ ಹಾಕಿರೋದ್ರಿಂದ ನಾನು ಇವಾಗ ಇಯರಿಂಗ್ ಹಾಕೋತೀನಿ. ಈ ಥರ ಜುಮ್ಕಾ ಟೈಪ್. ಈ ಥರ ಜುಮ್ಕಾ ಟೈಪ್ ಇಯರಿಂಗ್ ಹಾಕಿದ್ರೆ ನೀವು ಚೆನ್ನಾಗಿ ಕಾಣಿಸ್ತೀರಾ. ಇದೇ ಕಲರ್ ಹಾಕ್ಬೇಕಂತ ಇಲ್ಲ, ನನಗೇನೋ ಈ ಥರ ಕಲರ್ಸ್ ಹಾಕ್ಕೊಳಕ್ಕೇನೆ ಯಾವಾಗಲೂ ಇಷ್ಟ ಆಗುತ್ತೆ. ಅದಕ್ಕೆ ನನ್ನ ಹತ್ರ ಇರೋ ಜುಮ್ಕಾ ಎಲ್ಲ ಇದೆ. ಆ್ಯಂಡ್ ಇದು one of my favourite. So ನಿಮಗೆ ಯಾವುದು ಚೆನ್ನಾಗಿ ಕಾಣ್ತೀರೋ ನಿಮಗೆ ಗೊತ್ತಿರುತ್ತೆ. ಸೊ ನೀವು ಅದನ್ನು ಹಾಕ್ಕೋಬೋದು. The final thing is hairs. So ಹೇರ್ಸ್ನ ನಾವು ಸೆಟ್ ಮಾಡ್ಕೊಳೋದು ಮುಖ್ಯ ಆಗಿರುತ್ತೆ. So this is most important. ಇದನ್ನು ಹೇಗೆ ಸೆಟ್ ಮಾಡ್ಕೋತೀನಿ ಅಂತ ನೋಡ್ತೀನಿ. ನಾನು ತೊಗೊಂಡಿರೋದು ಈ ಥರ hair claw. Okay, so I show you guys. ನನ್ನ ಫೇಸ್ಗೆ ನೀಟಾಗಿ ಹೇರ್ ಸ್ಟೈಲ್ನ ಮಾಡಿಕೊಂಡ್ರೆ ನಾನು ಚೆನ್ನಾಗಿ ಕಾಣಲ್ಲ. ಸೊ ನಾನು ಅದಕ್ಕೆ ಯೂಶ್ವಲಿ ನಾನು ಕಾಲೇಜ್ ಮತ್ತು ಆಫೀಸ್ಗೆ ಹೋಗ್ಬೇಕಾದ್ರೆ ಏನು ಮಾಡ್ತಿದ್ದೆ, ತಲೆ ಬಾಚ್ಬಿಟ್ಟು ಕೈಯಲ್ಲೇ ಹೆಂಗೆ ಅಂದ್ಕೊಂಡು ಒಂದು ಹೇರ್ ಕ್ಲಾಸ್ನ ಹಾಕ್ಕೋತಿದ್ದೆ. ಹಾಗೆ ಈ ಥರ ಫ್ರೀ ಹೇರ್ಸ್ನ ಬಿಟ್ಕೋತಿದ್ದೆ. You can see, ನಾನಿವಾಗ ಯಾವುದೇ ರೀತಿಯ ಹೇರ್ ಸ್ಟೈಲ್ ಮಾಡಿಸಿಲ್ಲ, ಅಂದರೆ ಹೇರ್ ಕಟ್ ಮಾಡಿಸಿಲ್ಲ. I am sorry. So hair cut ಮಾಡಿಸಿಲ್ಲ. So ಅದಕ್ಕೋಸ್ಕರ ಸ್ವಲ್ಪ ಹೇರ್ ಲೆಂತ್ ಎಲ್ಲ ವೇರಿಯೇಷನ್ ಆಗ್ತಾಯಿದೆ. ಸೊ ನೀವು ಇಷ್ಟು ನೋಡಿ ಈ ಥರ ಬಾಚ್ಕೊಂಡು you can leave. ಕೆಲವ್ರಿಗೆ ಲಾಂಗ್ ಹೇರ್ಸ್ನ ಬಿಡಬೇಕಂತ ಅನಿಸ್ತಾ ಇರುತ್ತೆ, ಕೆಲವ್ರಿಗೆ short hairs. So it depends upon. Okay, so ಇದು ಒಂದು ಏನದು ಕಾಣಿಸ್ತಿದೆ ಅನ್ಕೋತೀನಿ. ಸೊ ಇದು ನೀವು ಜಸ್ಟ್ ಒಂದು ಕುರ್ತಾಗೆ ಈ ಥರ ಹೇರ್ ಸ್ಟೈಲ್ನ ಮಾಡ್ಕೋಬಹುದು. ಫ್ರೀ ಹೇರ್ಸ್ ಬಿಡ್ತೀನಿ ಅಂತ ಅಂದ್ಕೊಂಡವ್ರು ಇದೇ ಥರ ಮಾಡ್ಕೊಂಡು ಹೋಗಬಹುದು. ಕೆಲವರೆಲ್ಲ ಈ ಥರ ಲೈಕ್ ಏನೋ ಇಷ್ಟ ಪಡ್ದಿಲ್ಲದವ್ರು ಏನು ಮಾಡ್ತೀರಾ ಅಂತ ಹೇಳಿದ್ರೆ, you guys better ಏನು ಮಾಡ್ತೀರಾ ಅಂದರೆ ಸುಮ್ಮನೆ ಕೈಯೆಲ್ಲ ಹಿಂಗೆ ಅಂದ್ಕೊಂಡು ಅಲ್ಲಿ show you guys. So hair ಕ್ಲಾಸ್ನ ಹಾಕ್ಕೊಂಡು ಸೊ ಕಾಣಿಸ್ತಿದೆ ಅನ್ಕೋತೀನಿ. ಜಸ್ಟ್ ಯಾವುದೇ ಹೇರ್ಸ್ನ ಫ್ರಂಟ್ ಬಿಟ್ಟದಲ್ಲೇ ಸೊ ಇದೊಂಥರ ಲುಕ್ ಮಾಡ್ಕೋಬೋದು. And this also looks good. Okay, suppose ಕೆಲವ್ರಿಗೆ ಹೇರ್ಸೇ ಬಿಡಬಾರ್ದು, ಡಸ್ಟ್ ಕನ್ಸರ್ನ್ ಇದೆ ಅಂತ ಅಂದಾಗ ನೀವೇನು ಮಾಡ್ಬೋದು, you can just ಈ ಥರ ಇದ್ದಿದ್ದನ್ನ ಹೀಗೆ ಹಾಕ್ಕೊಳ್ಳಿ. ಹೀಗೆ ಹಾಕ್ಕೊಂಡು ಹೀಗೆ ಮಾಡಿ ಇಲ್ಲೊಂದು ಕ್ಲಿಪ್ ಹಾಕ್ಕೊಬಿಡಿ. Okay, and leave the hairs like this. This also look great, this also look super. Okay, ನೋಡ್ತಾ ಇದ್ದೀರಾ ಅನಿಸುತ್ತೆ. ಸಿ, ನಾನು ತುಂಬ ದೂರದಿಂದ ಕೂಡ ತೋರಿಸ್ತೀನಿ. ಇದೊಂಥರ ಚೆನ್ನಾಗಿರುತ್ತೆ. ನಿಮ್ಗಿನ್ನ ಏನಾದರೂ ಬೇರೆ ಬೇರೆ ಥರದ್ದು ಗೊತ್ತು ಅಂತ ಅಂದಾಗ ಮಾಡ್ಕೊಳ್ಳಿ, ನಿಮಗೆ ಚೆನ್ನಾಗಿ ಅನ್ಸೋದನ್ನ ನೀವು ಮಾಡ್ಕೊಳ್ಳಿ. ಸೊ ಇದಿಷ್ಟು ಇದಾಗಿರುತ್ತೆ. If in case ನಾನು ಮಾಡಿರೋ ಯಾವ ಹೇರ್ ಸ್ಟೈಲು ನಿಮ್ಗೆ ಇಷ್ಟ ಆಗಿಲ್ಲ ಅಂತ ಅಂದರೆ ನಿಮ್ಮ ಓನ್ ಹೇರ್ ಸ್ಟೈಲ್ನ ನೀವು ಮಾಡ್ಕೊಳ್ಳಿ. ಓಕೆ, I hope ನಿಮ್ಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ. ಸೊ ಏನಾದರೂ ವೀಡಿಯೋ ಇಷ್ಟ ಆದರೆ ಯೂಸ್ಫುಲ್ ಆಗೋರಿಗೆ ಪ್ಲೀಸ್ ಶೇರ್ ಮಾಡಿ. ಓಕೆ, ಯೂಶ್ವಲಿ ನಾನು ಹಾಕ್ಕೊಳ್ಳೋ ಅಂಥ ಒಂದು ಹೇರ್ ಸ್ಟೈಲ್ ಬಂದು ಇದು. ಓಕೆ, ಪಾಪು ಇರೋದ್ರಿಂದ ನಾನೇನು ಮಾಡ್ತೀನಿ, ಫ್ರಂಟ್ ಹೇರ್ಸ್ ಕಟ್ ಮಾಡಿಸಿದ್ರು ಬಿಡಲ್ಲ, ಮುಂದೆ ಕಿವಿಯಿಂದ ಈ ಥರ ಹಾಕ್ಕೊಬಿಡ್ತೀನಿ. ಸೊ ಗೈಸ್, ನಿಮಗೆ ಮೇಕಪ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಮಿನಿಮಲ್ ಆಗಿ ಹೇಗೆ ಮೇಕಪ್ ಮಾಡ್ಕೋಬೋದು ಡೈಲಿ ಆಫೀಸ್ಗೆ ಅಂತ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ love you all, lots of love.